ಅಸಂಗರ ಪಾರ್ಟಿ, ಲೂಟಿ ಮಾಡ್ತಕ್ಕಂಥ ಪರವಾಗಿರ್ತಕ್ಕಂಥ ಪಾರ್ಟಿ, ಅವರು ರಾಜ್ಯದ ಸಂಪತ್ತನ್ನ ಲೂಟಿ ಮಾಡ್ತಾರೆ, ಹೇಳೋದು ಮಾತ್ರ ದೇಶ ಪ್ರೇಮವನ್ನು ಬಗ್ಗೆ ಮಾತಾಡ್ತಾರೆ. ಇವತ್ತು ವೈ ನಾರಾಯಣ ಸ್ವಾಮಿ ನೈತಿಕ ಹೊಣೆ ಹೊತ್ತಬೇಕಾಗಿದೆ, ಅವರನ್ನು ಇವತ್ತು ಬಂಧಿಸಬೇಕಾಗಿದೆ. ವೈ ನಾರಾಯಣ ಸ್ವಾಮಿ ಅಣ್ಣನ ಮಗ ನಿನ್ನೆ ಗುಂಡ ಹಾರಿಸಿರ್ತಕ್ಕಂಥದ್ದು. ಆ ಕ್ರಷರ್ ಬಂದು ವೈ ನಾರಾಯಣ ಸ್ವಾಮಿ ಅವರದ್ದು. ಬಿಜೆಪಿ ಅವರು ಇವತ್ತು ಹೇಳ್ಬೇಕಾಗಿದೆ ಜಿಲ್ಲೆಯ ರೈತರಿಗೆ, ಯಾವ ಮುಖ ಇಟ್ಕೊಂಡು ಇನ್ನ ಅವರನ್ನು ಪಾರ್ಟಿಯಲ್ಲಿ ಇಟ್ಕೊಂಡಿದ್ದೀರಿ, ಯಾವ ರೀತಿಯಲ್ಲಿ ಇವತ್ತು ಇದನ್ನು ಸಮರ್ಥನೆ ಮಾಡ್ತೀರಿ ನೀವು? ಈ ಜಿಲ್ಲೆಯ ನೈಸರ್ಗಿಕ ಸಂಪತ್ತನ್ನ ಲೂಟಿ ಮಾಡ್ತಕ್ಕಂಥ ಗಣಿಗಾರಿಕೆಗೆ ನಿಮ್ಮಲ್ಲಿ ನೀವೇ ಲೀಡರ್ಗಳು ಅದಕ್ಕೆ ಲೂಟಿ ಮಾಡಿಕೊಂಡಿದ್ದೀರಲ್ಲ, ಈ ಜಿಲ್ಲೆಯನ್ನು ನೀವು ನಿಜವಾಗ್ಲೂ ರಕ್ಷಣೆ ಮಾಡ್ತೀರಾ ಅಂತಕ್ಕಂಥ ಪ್ರಶ್ನೆಯನ್ನು ಇವತ್ತು ಸಿಪಿಎಂ ಪಕ್ಷ ಕೇಳ್ತಾ ಇದೆ. ಬಂಧುಗಳೇ, ಎಷ್ಟು ಇವತ್ತು ಆ ವಿಡಿಯೋ ನೋಡಿದ್ರೆ ಶಾಕ್ ಆಗುತ್ತೆ. ರೈತರಲ್ಲಿದ್ರೆ ಅವ್ರು ವಿರೋಧ ಮಾಡ್ತಾ ಇದ್ರೆ ಅವ್ರು ಗುಂಡಾರಿಸ್ತಾನೆ, ಗುಂಡಾರ್ತಾ ಅಲ್ಲ ನಿಮ್ಮನ್ನು ಮುಗಿಸ್ತೀನಿ ಅಂತ ಸವಾಲಾಗ್ತಾನೆ. ಇಷ್ಟು ಧೈರ್ಯ ಎಲ್ಲಿಂದ ಬಂತು? ಇಷ್ಟು ಧೈರ್ಯ ಹೇಗ್ ಬಂತು? ಆದ್ರೆ ವಿಚಿತ್ರ ಏನಂದ್ರೆ, ಆ ಕ್ವೈರಿ ಬಂದು ಬಿಜೆಪಿ ಅವ್ರದ್ದು, ಗನ್ ಶೂಟ್ ಮಾಡಿರೋನು ಬಿಜೆಪಿಯವನು. ಆದ್ರೆ ಈ ಚಿಕ್ಕಬಳ್ಳಾಪುರ ಕ್ಷೇತ್ರ MP video ಮಾಡಿ ಹೇಳ್ತಾನೆ, ಇದಕ್ಕೂ ನಮ್ಗೆ ಸಂಬಂಧ ಇಲ್ಲ, ಇವತ್ತು ಇದು ಖಂಡನೆ ಮಾಡ್ತೀನಿ ಅಂತಕ್ಕಂಥ ಹೇಳಿಕೆಯನ್ನು ಕೊಡ್ತಾನೆ. ಸುಧಾಕರ್ ಅವರೇ, ನಿಮ್ಮ ಅತಿ ಬುದ್ಧಿವಂತಿಕೆ ರಾಜಕಾರಣ ಜನಕ್ಕೆ ಗೊತ್ತಿದೆ. ನೀವು ಯಾವ ರೀತಿ ರಾಜಕಾರಣ ಮಾಡ್ತಾ ಇದ್ದೀರಿ ಅಂತ ಕೂಡ ಜನಕ್ಕೆ ಗೊತ್ತಿದೆ. ಸಮಯ ಬಂದಾಗ ಹಿಂದೆ ಚಿಕ್ಕಬಳ್ಳಾಪುರ ಜಿಲ್ಲೆ ಜನತೆ ಉತ್ತರ ಕೊಟ್ಟರು, ಮುಂದೆ bagepalli ಕ್ಷೇತ್ರ ಜನತೆ ಕೂಡ ಮುಂದೆ ಉತ್ತರ ಕೊಡ್ತಾರೆ. ಆದ್ರೆ ಒಂದು ಪ್ರಶ್ನೆಯನ್ನು ನಾವು ಕೇಳ್ತಾ ಇದೀವಿ, ನೀವೇ MLA ಆಗಿದ್ರಿ 2 ವರ್ಷಗಳ ಹಿಂದೆ, ನೀವೇ ಮಂತ್ರಿ, ನೀವೇ MLA. ಅಲ್ಲಿ ಆ ಹತ್ರ ಕಾಲದಲ್ಲಿ ಅದಕ್ಕೆ ಅಪ್ಲೈ ಮಾಡಿರೋದು ಇವತ್ತು ಗಣಿಗಾರಿಕೆಗೆ ಬಂದಿದೆ, ಲೈಸೆನ್ಸ್ ಬಂದಿದೆ, ಅದು ಸರಿಯೇ ತಪ್ಪ ಅಂತಕ್ಕಂಥದನ್ನು ಪ್ರಶ್ನೆ ಮಾಡಬೇಕು. ಇಷ್ಟಕ್ಕೂ ನಿಮ್ಗೆ ನೈತಿಕತೆ ಇಲ್ಲ. ಯಾಕಂದ್ರೆ ಈ ಕರ್ಷರ್ಸು, ಈ ಅನ್ಯಾಯ ಇವೆಲ್ಲ ಮಾಡ್ತಾ ಇರೋ ಪಾಲು ನೀವೇ. ಸೊ ಹಾಗಾಗಿ ಇವತ್ತು ಬಡವರಿಗೆ, ರೈತರಿಗೆ, ಜನಸಾಮಾನ್ಯರಿಗೆ ಇವತ್ತು ಭಯವನ್ನು ಉಂಟು ಮಾಡ್ತಕ್ಕಂತ ಒಂದು ಕ್ರಿಯೆ, ಘಟನೆ ಅಲ್ಲಿ ನಡೆದಿರ್ತಕ್ಕಂಥದ್ದನ್ನು ಸಿಪಿಎಂ ಪಕ್ಷ ಖಂಡನೆ ಮಾಡ್ತದೆ. ಮಾನ್ಯ ಜಿಲ್ಲಾಧಿಕಾರಿಗೆ ನಾವು ನಾಳೆ ಆ ರೈತರನ್ನು ಭೇಟಿ ಮಾಡಿ ಜಿಲ್ಲಾಧಿಕಾರಿಗೆ ಮನವಿ ಪತ್ರವನ್ನು ಕೊಡ್ತೀವಿ. ಜಿಲ್ಲೆಯಲ್ಲಿ ಅಕ್ರಮ ಗಣಿಗಾರಿಕೆ ನಿಲ್ಲಲೇಬೇಕು, ಕಲ್ಲು ಗಣಿಗಾರಿಕೆ ಏನಿದೆ ಕಲ್ಲು ಗಣಿಗಾರಿಕೆ ನಿಲ್ಲಲೇಬೇಕು, ಜಿಲ್ಲೆಯ ಸಂಪತ್ತನ್ನು ಲೂಟಿ ಆಗುವುದನ್ನು ನಿಲ್ಲಲೇಬೇಕು, ಜಿಲ್ಲಾಡಳಿತ ಅದಕ್ಕೆ ಕ್ರಮ ಜರುಗಿಸಬೇಕು, ರಾಜ್ಯ ಸರ್ಕಾರ ಅದಕ್ಕೆ ಕ್ರಮ ಜರುಗಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲೆಯ ಸಂಪತ್ತು ಸಂಪೂರ್ಣವಾಗಿ ಲೂಟಿ ಆಗ್ತದೆ. ಹಾಗಾಗಿ ಸಿಪಿಎಂ ಪಕ್ಷ ಹೇಳ್ತಾ ಇದೆ, ಅವರನ್ನು ಅರೆಸ್ಟ್ ಮಾಡಿದ್ದಾರೆ. ಯಾರು ಗನ್ ಶೂಟ್ ಮಾಡಿದಾರೋ ಅವರು ಅರೆಸ್ಟ್ ಆಗಿದ್ದಾರೆ. ಅರೆಸ್ಟ್ ಮಾತ್ರ ಅಲ್ಲ, ಅವರನ್ನು ಗಡಿ ಪಾರ್ ಮಾಡಬೇಕು. ನಮ್ಮ ಈ ಕರ್ನಾಟಕದಿಂದ ಗಡಿ ಪಾರ್ ಮಾಡಬೇಕು, ಜೈಲ್ಗೆ ಹಾಕ್ಬೇಕು. ಅಷ್ಟೇ ಅಲ್ಲ, ಅವರು ಏನು ಕ್ರಷರ್ ಲೈಸೆನ್ಸ್ ಕೊಟ್ಟಾಗ ಅದನ್ನು ರದ್ದು ಮಾಡಬೇಕು.
ಆ ರದ್ದು ಮಾಡಿ ಅಲ್ಲಿ ರೈತರ ಪರವಾದಂತ ತೀರ್ಮಾನಕ್ಕೆ ಬರಬೇಕು ಅಂತ ಹೇಳಿ ಸಿಪಿಎಂ ಪಕ್ಷ ಒತ್ತಾಯ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಈ ಅಕ್ರಮ ಗಣಿಗಾರಿಕೆ ವಿರುದ್ಧ ಕೂಡ ನಮ್ಮ ಹೋರಾಟವನ್ನು ತೀವ್ರಗೊಳಿಸಿ ಅಂತಕ್ಕಂಥದ್ದನ್ನು ಹೇಳ್ತಾ, ರೈತರಿಗೆ ನ್ಯಾಯ ಕೊಡಬೇಕು, ರೈತರನ್ನು ರಕ್ಷಣೆ ಪಡಬೇಕು, ಗಣಿಗಾರಿಕೆ ನಿಲ್ಲಲೇಬೇಕು, ಜಿಲ್ಲೆಯ ಸಂಪತ್ತು, ನೈಸರ್ಗಿಕ ಸಂಪತ್ತು ಅದು ಉಳಿಸಬೇಕು ಅಂತಕ್ಕಂಥದ್ದನ್ನು ಕೋರ್ತಾ ಜನರಲ್ಲಿ ಮನವಿ ಮಾಡ್ತಾ ಇದೀವಿ. ಈ ದುಡ್ಡಿರ್ತಕ್ಕಂಥ ಶ್ರೀಮಂತರ ದೌರ್ಜನ್ಯ ಏನಿದೆ ಅದನ್ನು ನಾವೆಲ್ಲರೂ ಒಗ್ಗಟ್ಟಾಗಿ ಎದುರಿಸಬೇಕು. ಅದು ಎದುರಿಸಬೇಕಂದ್ರೆ ದುಡಿಯುವ ವರ್ಗ ಒಂದಾಗಬೇಕು, ಶ್ರಮಜೀವಿ ವರ್ಗ ಒಂದಾಗಬೇಕು. ಈ ಶೋಷಕರ ವಿರುದ್ಧ ಸರಿಯಾದಂತಹ ರೀತಿಯಲ್ಲಿ ಉತ್ತರವನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ಸಿಪಿಎಂ ಪಕ್ಷ ಕೋರ್ತಾ ಇದೆ. ಸಿಪಿಎಂ ಹೋರಾಟಕ್ಕೆ ತಾವೆಲ್ಲರೂ ಬೆಂಬಲ ಕೊಟ್ಟು ಈ ಸಮಸ್ಯೆ ವಿರುದ್ಧ ಹೋರಾಟ ಮಾಡಲಿಕ್ಕೆ ಶಕ್ತಿಯನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ ಮಾತಾಡಕ್ಕೆ ಅವಕಾಶ ಕೊಟ್ಟದ ತಮ್ಮೆಲ್ಲರಿಗೂ ಒಂದ್ಸಲ ಮಾತ್ರ ಮುಗಿಸ್ತಾ.